Kannadakoralu kannadaprabhanda. ಸಾಂಕ್ರಾಮಿಕ ರೋಗ ಮತ್ತು ಅದರ ತಡೆಗಟ್ಟುವಿಕೆ ಪ್ರಬಂಧ ಅಥವಾ ಭಾಷಣಕ್ಕಾಗಿ ಉಪಯೋಗ ಮಾಡಬಹುದು, ಹೈಸ್ಕೂಲ್ ವಿದ್ಯಾರ್ಥಿಗಳಿಗಾಗಿ. ಮಾನವನ ಜೀವನದಲ್ಲಿ ಆರೋಗ್ಯವೇ ಪ್ರಮುಖ ಅಂಶ. ಆರೋಗ್ಯವಂತನಿಗೆ ಕೆಲಸದಲ್ಲಿ ಯಶಸ್ವಿಯಾಗುವ ಸಾಮರ್ಥ್ಯ ಬರುತ್ತದೆ. ಆದರೆ ಆರೋಗ್ಯವನ್ನು ಕಳೆದುಕೊಂಡರೆ ಜೀವನ ನಿಸ್ತೇಜವಾಗುತ್ತದೆ. ಇಂತಹ ಆರೋಗ್ಯದ ಮೇಲೆ ಧಕ್ಕೆ ತರುವ ಪ್ರಮುಖ ಕಾರಣಗಳಲ್ಲಿ ಒಂದು ಸಾಂಕ್ರಾಮಿಕ ರೋಗಗಳು. ಸಾಂಕ್ರಾಮಿಕ ರೋಗ ಎಂದರೇನು? ಸಾಂಕ್ರಾಮಿಕ ರೋಗ ಎಂದರೆ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಹರಡಬಹುದಾದ ರೋಗ. ಇವು ಸಾಮಾನ್ಯವಾಗಿ ವೈರಸ್, ಬ್ಯಾಕ್ಟೀರಿಯಾ, ಫಂಗಸ್ ಅಥವಾ ಪ್ಯಾರಾಸೈಟ್ಗಳಿಂದ ಉಂಟಾಗುತ್ತದೆ. ಉದಾಹರಣೆಗೆ ಜ್ವರ, ಡೆಂಗ್ಯೂ, ಮಲೇರಿಯಾ, ಟೈಫಾಯ್ಡ್, ಕೋವಿಡ್-19 ಇತ್ಯಾದಿ. ಸಾಂಕ್ರಾಮಿಕ ರೋಗಗಳ ಹರಡುವ ಮಾರ್ಗಗಳು. 1. ಹವಾಮಾನದ ಮೂಲಕ, ಉಸಿರಾಟದ ಮೂಲಕ ಹರಡುವ ಜ್ವರ, ಶೀತ, ಕೆಮ್ಮು. 2. ನೀರಿನ ಮೂಲಕ, ಅಶುದ್ಧ ನೀರಿನಿಂದ ಹರಡುವ ಆಮಶಂಕೆ, ಅಮೀಬಿಯಾಸಿಸ್. 3. ಆಹಾರದ ಮೂಲಕ, ಅಶುದ್ಧ ಆಹಾರದಿಂದ ಉಂಟಾಗುವ ಫುಡ್ ಪಾಯ್ಸನಿಂಗ್, ಟೈಫಾಯ್ಡ್ ಇತ್ಯಾದಿ. 4. ಜೀವಿಗಳ ಮೂಲಕ, ಡೆಂಗ್ಯೂ ಅಥವಾ ಮಲೇರಿಯಾ ತೋರುವ ಕೀಟಗಳು ಅಥವಾ ಹಾಯ್ದು ಬಿಟ್ಟ ಪ್ರಾಣಿಗಳ ಮುಖಾಂತರ. ಸಾಂಕ್ರಾಮಿಕ ರೋಗಗಳ ಪರಿಣಾಮ. ಸಾಂಕ್ರಾಮಿಕ ರೋಗಗಳು ವ್ಯಕ್ತಿಯ ದೈನಂದಿನ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಕೆಲವೊಮ್ಮೆ ಅದು ಜೀವ ಕತ್ತಲು ಆಗಬಹುದು. ಶಾಲಾ, ಕಾಲೇಜು, ಕೆಲಸ ಕಚೇರಿಗಳಲ್ಲಿ ಹಾಜರಾತಿ ಕಡಿಮೆಯಾಗುತ್ತದೆ. ಸಮುದಾಯದ ಆರೋಗ್ಯಕ್ಕೂ ಅಪಾಯ ಉಂಟಾಗುತ್ತದೆ. ತಡೆಗಟ್ಟುವಿಕೆ ಕ್ರಮಗಳು. 1. ವೈಯಕ್ತಿಕ ಸ್ವಚ್ಛತೆ, ದಿನ ಕೈ ತೊಳೆಯುವುದು, ಸ್ನಾನ ಮಾಡುವುದು, ಶುದ್ಧ ನೀರನ್ನು ಕುಡಿಯುವುದು. 2. ಸಮುದಾಯದ ಸ್ವಚ್ಛತೆ, ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಿಡುವುದು. 3. ಲಸಿಕೆ ಹಾಕಿಸುವುದು, ಸರಿಯಾದ ಸಮಯದಲ್ಲಿ ಲಸಿಕೆ ಹಾಕಿಕೊಳ್ಳುವುದು. 4. ರೋಗಿ ವ್ಯಕ್ತಿಯಿಂದ ದೂರವಿಡುವುದು, ರೋಗ ಹರಡುವುದನ್ನು ತಡೆಯಲು ಮುನ್ನೆಚ್ಚರಿಕೆ ವಹಿಸುವುದು. 5. ಆರೋಗ್ಯ ಶಿಕ್ಷಣ, ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು. ಸರ್ಕಾರದ ಭೂಮಿಕೆ. ಸರ್ಕಾರ ಸಾಂಕ್ರಾಮಿಕ ರೋಗ ನಿಯಂತ್ರಣಕ್ಕಾಗಿ ಆಸ್ಪತ್ರೆಗಳು, ಆರೋಗ್ಯ ಶಿಬಿರಗಳು, ಲಸಿಕೆ ಅಭಿಯಾನಗಳ ಮೂಲಕ ಮಹತ್ತರ ಕೆಲಸ ಮಾಡುತ್ತಿವೆ. ಕೋವಿಡ್-19 ಸಂದರ್ಭದಲ್ಲಿ ಸರ್ಕಾರ ಕೈಗೊಂಡ ಕ್ರಮಗಳು ಈ ವಿಷಯದ ಗಂಭೀರತೆಯನ್ನು ತೋರಿಸುತ್ತದೆ. ಉಪಸಂಹಾರ. ಸಾಂಕ್ರಾಮಿಕ ರೋಗಗಳು ಅಪಾಯಕಾರಿಯಾದರೂ ನಾವು ಜಾಗೃತಿಯಿಂದ ಅದನ್ನು ತಡೆಯಬಹುದು. ಆರೋಗ್ಯವನ್ನು ಕಾಪಾಡುವುದು ಪ್ರತಿಯೊಬ್ಬನ ಜವಾಬ್ದಾರಿ. ಶುದ್ಧತೆಯ ಪಾಲನೆ, ಲಸಿಕೆ, ಆರೋಗ್ಯಕರ ಆಹಾರ ಮತ್ತು ಸರಿಯಾದ ಮಾಹಿತಿ ಹೊಂದಿದರೆ ಈ ರೋಗಗಳನ್ನು ಅಡೆತಡೆ ಮಾಡಬಹುದು. ಈ ಪ್ರಬಂಧವನ್ನು ಶಾಲೆಯ ಅಭ್ಯಾಸಕ್ಕಾಗಿ ಬಳಸಬಹುದು ಅಥವಾ ಭಾಷಣದಲ್ಲಿಯೂ ಇದನ್ನು ಉಪಯೋಗ ಮಾಡಬಹುದು. ಕೇಳಿದ್ದಕ್ಕಾಗಿ ಧನ್ಯವಾದಗಳು. Thank you.